ಗೀತಂದೊಕ್ಕ, ನಾ ಬರ್ಲಾ ಹಂಗಾದ್ರೆ? ಮನೆ ಕಡೆ ಕೆಲಸ ಇದಾವೆ. ಲೇ ಪಾತಿ, ಸ್ವಲ್ಪ ಮಾರ್ಕೆಟಿಗೆ ಹೋಗೋದಿತ್ಲೆ. ಅದ ಈಕೆ ಕಮಲವಕ್ಕ ಬಂದ್ರ ಆ, ಎಲ್ಲರೂ ಸೇರಿ ಮಾರ್ಕೆಟಿಗೆ ಹೋಗಿ ಬಂದ್ರ ಆತು ಅನ್ಕೊಂಡಿದ್ದೆ. ಹೆಂಗ್ ಮಾಡುನ್ಲೇ ಪಾತಿ, ನೀನು ಬರ್ತೀನ? ಹ್ಞೂ, ನಾನು ಬರ್ತೀನಿ. ಹಂಗೆ ನಂಗೆ ಸ್ವಲ್ಪ ಕೆಲಸ ಇದೆ, ಅಲ್ಲೇ ಮಾಡ್ಕೊಂಡು ಬಂದು ಬಿಡೋಣ. ಆಯಿತು ನೋಡಿ, ಆ ಕಮಲವಕ್ಕಂದು ಸ್ವಲ್ಪ ಫೋನ್ ಮಾಡಿಬಿಡಿ ನೀವು. ಹೌದು ಅಲ್ವಾ? ಬರುವಾಗ ಹೆಣಾನು ತಗೊಂಡ್ಬಂದು ಬಿಡಕ್ಕೆ ಹೇಳಿ. ಹೆಣ ಅಲ್ಲಲ್ಲಿ, ಹಣ ಹಣ ಅನ್ನೋ ಇದು. ಅದ್ ಫೋನ್ ಮಾಡ್ತೀನಿ ತಡಿ. ಏ, ಅಲ್ಲಿ ಬರೋದು ಈಕಿ ಕಮಲವಕ್ಕನ್ನೇನಾಕಿ? ಹಾ, ಹಂಗ ಅನ್ಸಾಕುಂತೈತಿ. ಏ ಹೌದು ಅಲ್ಲ, ಅದು ಕಮಲಂದು ಅಕ್ಕಾನೇ. ಏ ಕಮಲಂದು ಅಕ್ಕ, ಕಮಲಂದು ಅಕ್ಕ, ಬನ್ನಿ ಬನ್ನಿ, ಇಲ್ಲೇ ಬನ್ನಿ ಸ್ವಲ್ಪ. ಹಾ, ಇಲ್ಲೇ ಇದೀರಿ ನೀವಿಬ್ರು. ನಾನ ಬರ್ಬೇಕು ಅನ್ಕೊಂಡಿದ್ದೆ ಗೀತಕ್ಕ, ಈಗ ಬಂದೆ ನೋಡು. ನೀನ ಕರ್ದಿ. ಹ್ಮ್ ಏನ್ ಹೇಳುವ, ಸ್ವಲ್ಪ ಶೆಟ್ರ ಅಂಗಡಿ ಸ್ವಲ್ಪ ಸಾಮಾನು ತಗೊಳ್ಳೋದೈತೆ, ತಗೊಂಡು ಹೋಗ್ಬೇಕು ನಾನು. ಏನಿಲ್ಲ ಕಮಲವಕ್ಕ, ಇದು ಮಾರ್ಕೆಟಿಗೆ ಹೋಗೋದಿತ್ತ, ನೀನು ಬರ್ತೀಯನಂತ ಕೇಳಾಕಂತ ಫೋನ್ ಮಾಡ್ಬೇಕಂದೆ, ನೀನ ಕಂಡು ಬಿಟ್ಟಿ ನೋಡು. ಹ್ಮ್ ಹೋಗಿ ಬರೋಣ ಇವತ್ತ? ಆ, ಈಗ ಎಷ್ಟಾಗೈತೆ ಟೈಮ? ಮೂರು ಮೂರುವರೆ ಆಗೈತಿ. ನಾಲ್ಕು ನಾಲ್ಕುವರೆಗೆ ಹೋಗ್ಬಿಡೋಣ. ಹಾಂ, ಮತ್ತೆ ಕತ್ಲಾಗಷ್ಟ್ರೊಳಗೆ ಬಂದ್ಬಿಡಣವ. ಮನ್ಯಾಗನು ನಮ್ಮ ಸೊಸಿ ಒಬ್ಬ ಕೇಳ್ತಾಳ, ಹೋಗಿ ಬಂದ್ಬಿಡು. ಯಾರು ಅವು ಹೊಸ ಚಪ್ಲಿ? ನೀನೂ ಅಲ್ಲ, ನಿನ್ನ ಸೊಸಿಯೂ ಅಲ್ಲ. ಹ್ಮ್ ಯವ್ವ ಕಮಲಕ್ಕ, ಏನ್ ಕೇಳ್ತೀಯವ್ವ? ಈಕಿ ನಮ್ಮ ಸೊಸೆ ಅದಾಳಲ್ಲ ಸುಂದ್ರಿ, ಆಕೆ ತಾಯಿ ಬಂದಾಳ. ಯವ್ವ, ಎಷ್ಟು ಕಾಡ್ತೈತದ ಎಲ್ಲರ ಕೆಪ್ಪಿ. ಆ, ಇಲ್ ಏ ಇವ್ರ ಏನ ಅಲ್ಲಿ ಬರಾಕಂತಾರ ನೋಡಲ್ಲಿ ಹಿತ್ತಲ್ದಾಶಿಂದ. ಯವ್ವ, ಮತ್ತೆ ಬಂದ್ಬಿಟ್ಲೆ ಏನಕ್ಕೆ? ಮಕ್ಕೊಂಡಿದ್ಲ ಅಂತ ಹೊರಗೆ ಬಂದ್ರ ಬಂದ್ ನಿಂತಾಳ ನೋಡಿಲೆ. ಯವ್ವ, ಈಗ ಮಕ್ಕೊಂಡಾಗ ಹೋಗಿದ್ರ ಆಗೋಕಿತ್ತು. ಹ್ಮ್ ತಗನ ಈಗ ನನ್ನ ತಲೆ ತಿಂದ ಮೊಸರು ಗಡಿಗೆನ ಮಾಡಿ ಕೈ ಬಿಡ್ತಾಳ ಈಕಿ ಕಮಲವ್ವ. ನೋಡೀಗ ಬಂದ್ಲು ನೋಡು, ಇಲ್ಲೇ ಬಂದ್ಲು ನೋಡು. ಅಕ್ಕಾರ, ಹೊರಗೆ ಏನ್ ಮಾಡಕ್ ಕುಂತೀರಿ? ಇವ್ರ ಯಾರ್ರಿ? ಇವ್ರಿ ನಮ್ ಗೆಳತಿಯರ್ರಿ, ಇಲ್ಲೇ ಆಜು ಬಾಜು ಮನೆಯವ್ರಿ. ನಾವು ಮಾರ್ಕೆಟಿಗೆ ಹೊಂಟಿದ್ವಿ ರೀ, ಅದ ಹೋಗುನ್ ಬರೇವಾ ಅಂತ ಕರ್ಯಾಕ್ ಕುಂತಿದ್ದೆ, ಅಷ್ಟ್ರೊಳಗೆ ನೀವು ಬಂದ್ರಿ ನೋಡ್ರಿ ಅಕ್ಕ. ಈಕಿ ಪಾತಿ ಅಂತಿ, ಈಕಿ ಕಮಲವ್ವ ನೋಡ್ರಿ. ಹೌದ್ರಿ, ಆರಾಮದಿರಿ ಅಕ್ಕರ? ಹ್ಞೂ ರೀ, ಆರಾಮದೀವಿ. ನೀವು ಹೆಂಗದಿರಿ? ಹೌದ್ರಿ, ಹೊರಗೆ ಹೊಂಟಿರಿ, ನಾನು ಬರ್ತೀನಿ ರೀ. ನಂಗೂ ಕುಂತ್ ಕುಂತು ಭಾಳ ಬ್ಯಾಸರ ಆಗ್ಬಿಟ್ಟೈತ್ರಿ. ಯವ್ವ, ನಿನ್ ಕೈ ಮುಗಿತೀನಿ, ನೀನ್ ಮಾತ್ರ ಬರಬೇಡ ಯವ್ವ, ಬರಬೇಡ, ಪ್ಲೀಸ್ ಬರಬೇಡ. ನಾ ಬಂದ್ರೆ ನಿಮಗೆ ಖುಷಿ ಆಕೇತ್ರಿ. ಹಂಗಂದ್ರೆ ನಾ ಬಂದ ಬರ್ತೀನಿ ತಗೋರಿ. ಐ ಐದು ನಿಮಿಷ ರೀ, ನಾನು ರೆಡಿ ಆಗ್ಬಿಡ್ತೀನಿ ರೀ. ಲೇ, ಬರ್ತಾರ ಬಿಡ್ಲೇ ಗೀತಕ್ಕ. ಅಯ್ಯಯ್ಯಯ್ಯ, ಹೆಂಗ್ ಮಾಡ್ತಿ ನೀನು? ಬಂದ್ರೆ ಬರವಲ್ಲ ಕಬ್ಡು. ನಾನರ ಈಗ ಎಲ್ಲ ತೊಗೊಂಬರ್ತೀನಿ. ಆ, ಚೀಲ ಅದು ರೆಡಿ ಆಗಿರೋ. ಇಲ್ಲೇ ಮೂಲಿ ಮನೆ ಮಾದಪ್ಪನ ಮನೆ ಕಡೆ ಹ್ಞೂ ಅಲ್ಲೇ ಸೇರ್ಬಿಡು ನಾ. ಅಲ್ಲೇ ಬಂದು ಬಿಡು, ಅಲ್ಲೇ ಇಂದನೇ ನಾನು ಸನೇಕ್ ಆಕತೆ. ಆಟೋ ಬಸ್ ಅಲ್ಲೇ ಇರ್ತಾವ, ಅಲ್ಲೇ ಹೋಗ್ಬಿಡುನು. ಲೇ ಪಾತಿ, ನೇ ಹ- ರೊಕ್ಕ ಎಲ್ಲ ತೊಗೊಂಬಾರವ. ಅಲ್ಲಿ ಬಂದು ಅಕ್ಕ ಅದಕ್ಕೆ ಕೊಡು ಇದಕ್ಕೆ ಕೊಡು ಅಂದ್ರೆ ನಾ ಕೊಡುದಿಲ್ಲ ನೋಡಿ, ಈಗ ಹೇಳೇನಿ ಮತ್ತ. ಹ್ಞೂ ಪಾತಿ, ತಗೊಂಬಾ, ನಾನು ತಗೊಂಬರ್ತೀನಿ. ಹ್ಞೂ ಹೋಗ್ರಿ, ಮಾದಪ್ಪನ ಮನೆ ಕಡೆನ ಸೇರೋನ್, ಮತ್ತೇನು ಮಾಡ್ರಿ.
ಯವ್ವ, ಕೈ ಬಿಡು, ನಾ ಎಲ್ಲೂ ಓಡ್ ಹೋಗುದಿಲ್ಲ, ಕೈ ಬಿಡು. ಊರಿ ಅಕ್ಕರ ಕೈ ಹಿಡ್ದೀನಿ ನೋಡ್ರಿ, ಮತ್ ನೀವು ತಪ್ಪಿಸ್ಕೊಂಡ್ಬಿಟ್ಟರಿ. ಅಯ್ಯೋ, ನಂಗೂ ಹೊಸಾದ್ರಿ ಊರು, ಮತ್ತ ಏನ್ ಮಾಡ್ಬೇಕ್ರಿ? ಯವ್ವ, ಇವ್ರು ಒಂದು ಬರವಲ್ರಿ, ಎಷ್ಟೊತ್ತು ಮಾಡ್ತಾರ? ಏ ಪಾತಿ, ಏ ಕಮಲಕ್ಕ, ಅಯ್ಯವ್ವ ಲಗುನ ಬರ್ರಿ. ಅಯ್ಯವ್ವ, ಎಷ್ಟೊತ್ತು ಮಾಡ್ತೀರಿ? ನಡ್ರಿ ನಡ್ರಿ, ಲಗು ಲಗು ನಡ್ರಿ. ಆ ಬಸ್ ಬಂತು, ಬಸ್ ಬಂತು, ಇಡೀ ಬಸ್ ಇಡೀ. ಯವ್ವ, ಅಂತೂ ಮಾರ್ಕೆಟಿಗೆ ಬಂದ್ವಿ. ಎಷ್ಟೊತ್ತಾತ್ ನೋಡ್ಲೇ ಗಿರ್ಜೆ, ಐದು ಗಂಟೆ ಆಗೋತ್ ನೋಡಿ. ಲಗು ಲಗು ನಿಂಗೆ ಏನು ಬೇಕು ತಗೋ. ನಂಗಾರ ಟಮಾಟಿ, ಆ, ಉಳ್ಳಾಗಡ್ಡಿ ಸರ್ ತಗೊಳೋದೈತಿ, ತಗೊಂತೀನಿ. ಏ ತಮ್ಮ, ಈ ಉಳ್ಳಾಗಡ್ಡಿ ಎಷ್ಟು ಬೆಳೆವು? ಭಾಳ ಚಲೋ ಅದ ನೋಡಿ, ಎಷ್ಟಾಯಪ್ಪ? ಅಕ್ಕರ, ಪಚಾಸ್ ರೂಪಾಯಿ ಕಿಲೋ. ಏನ ಚಸ್ಮಾ ಹಾಕೊಂಡು ನೋಡ್ಬೇಕಾ? ಅಯ್ಯಯ್ಯಪ್ಪ, ನಂಗೆ ಕಣ್ ಚಲೋನ ಅದಾವ, ಚಸ್ಮಾ ಯಾಕೆ ಹಾಕೋಬೇಕ? ಲೇ ಗೀತಾ, ಈಕಿ ಕಿವಿ ಕೇಳಿಸೋದಿಲ್ಲ ಏನ್ಲೇ? ಹೂನ ಕಮಲವ, ಈಗೀಗ ಕಿವಿನ ಕೇಳಿಸೋದಿಲ್ಲ, ಇದಕ್ಕೆ ಎದಕ್ಕೆ ಕರ್ ಕರ್ಕೊಂಬಂದೆ ಅನ್ನಂಗೆ ಆಗ್ಬಿಟ್ಟೈತಿ. ಈಕಿ ಕಿವ್ಯಾಗ ಊಟ ಬಡ್ದು ಹೇಳ್ಬೇಕು ತಡಿ, ಈಗ ಒಂದೆರಡು ನಿಮಿಷ ತಡಿ. ಐವತ್ತು ರೂಪಾಯಿ ಕಿಲೋ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ ಕಿಲೋ. ನಾನು ನಿನ್ನ ಯಾಕಷ್ಟು ಚೀರಾಕ್ ಕುಂತೀರಿ ಬೀಗ್ರ? ಮೆಲಕ ಹೇಳ್ರಿ, ನಂಗೆ ಕಿವಿ ಚಲೋನ ಕೇಳಿಸ್ತಾವು. ಅಯ್ಯ, ಇತಗ್ ನೋಡಿತದ ಎಷ್ಟು ರೂಪಾಯಿ ಅಂದ್ರೆ ಐವತ್ತು ರೂಪಾಯಿ ಅಂದ್ರೆ ಆಗೋತು. ಅದು ಬಿಟ್ಟು ಇದು ಏನದ, ಹಾ ಚಸ್ಮಾ ಹಾಕೊಂಡು ನೋಡ್ರಿ ಅಂತ. ಅಯ್ಯ, ತಲೆ ಕೆಟ್ಟಿದ್ದ, ಬ್ಯಾರೆ ಕಡೆ ಹೋಗೊಂಬರ್ರಿ. ಅಕ್ಕರ, ಬೇಕಂದ್ರ ತಗೋರಿ, ನೀವು ಇಲ್ಲಿ ಎಲ್ಲ ತಲೆ ಇಡ್ಸಕ್ ಹೋಗ್ಬ್ಯಾಡ್ರಿ. ಮೊದ್ಲ ಇವತ್ತು ಸೋಮವಾರ, ಗದ್ಲ ಭಾಳ ಐತಿ. ತಗೊಳಂಗಿದ್ರ ಮಾತಾಡ್ರಿ, ಇಲ್ಲಾಂದ್ರ ಬಿಡ್ರಿ. ಏನ್ರಿ ಅದು ಚಸ್ಮಾ? ಯಾರಂದಾರಿ ಚಸ್ಮಾ? ಏ ಯಪ್ಪ, ಆಕಿಗಾರ ಕಿವಿ ಕೇಳಿಸುದಿಲ್ಲ, ನಿನಗಾರ ತಿಳಿತೈತೇನಿಲ್ಲ? ಅಯ್ಯಯ್ಯ, ಎಷ್ಟು ಮಾಡ್ತಿ ಅದು ಬಾಯ್. ಅಯ್ಯ, ಬ್ಯಾರೆ ಕಡೆ ಹೋಗಿ ಬಿಡು ನಾವು. ಹೋಗ್ ಹೋಗ್ರಿ, ಗದ್ಲೈತಿ ಮೊದ್ಲ, ಗಿರಾಕೆಲ್ಲ ಹಾಳು ಮಾಡಬೇಡ್ರಿ. ಹೋಕಿವ ಯಪ್ಪ. ಕಮಲಂದು ಅಕ್ಕ, ಗೀತಂದು ಅಕ್ಕ, ಈ ಕೆಪ್ಪ ಕಿವುಡಿಯಿಂದ ಇವತ್ತು ನಾವು ಮಾರ್ಕೆಟ್ ಮಾಡ್ದಂಗೆ. ನಂಗಂಡ ನೋಡಿದ್ರೆ ಬಿರಿಯಾನಿಗೆ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ತರ ಕೇಳವ್ನೆ, ಏನ್ ಮಾಡೋದು ಗೊತ್ತೇ ಆಗ್ತಿಲ್ಲ. ಮತ್ತೇನ್ ಮಾಡೋದು, ಈಗ ಕರ್ಕೊಂಡ್ ಬಂದೇವಿ, ಬ್ಯಾರೆ ಕಡೆ ಹೋಗುದ. ನಡ್ರಿ ನಡ್ರಿ. ಇಲ್ಲ ಅಡ್ಡಿ ಇಲ್ಲ ನೋಡ್ಲಿ. ಆ ಗೀತಾ, ಚಲೋ ಚಲೋ ಕಾಯಿ ಪಲ್ಯ ಅದಾವ ಅಲ್ಲಿ, ಬ್ಯಾಡ ಅಂದಿದ್ದಕ್ಕೂ ಚಲೋನ ಆತು ಬಿಡು.
ಏನ್ರಿ ಅಕ್ಕರ, ಏನ್ ಬೇಕು ನಿಮಗ?
ನಮ್ಗೆ ಪುದೀನ ಅದು ಕೊತ್ತಂಬರಿದು ಕೊಟ್ಬಿಡಿ, ಸಾಕಾಗ್ತದೆ.
ಅಕ್ಕರ, ನಮ್ದು ಕಡೆ ಫಿಕ್ಸುದು ರೇಟು ನೋಡಿ. ನೀವು ಒಂದ್ಸಲ ಹಂಗೆ ಹಿಂಗೆ ಆ, ಚೌಕಾಸಿ ಮಾಡಿದ್ದು ಆದ್ರೆ ನಾವು ಕೊಡುವುದು ಇಲ್ಲ.
ಏನ ಚೌ ಚೌಳಿಕಾಯಿ ಇಲ್ಲ? ಅಯ್ಯಯ್ಯ, ನಿನ್ ಕಣ್ಣ ಮಣ್ಣು ತುಂಬಲಿ, ಅಷ್ಟಕ್ಕೊಂದು ಅದಾವಲ್ಲ ಯಪ್ಪ ಚೌಳಿಕಾಯಿ. ಅಯ್ಯಯ್ಯ, ಕೊಡು ಕೊಡು, ಏನಾಗುದಿಲ್ಲ, ಏನ ಸೌದ್ ಹೋಗುದಿಲ್ಲ ನಿನ್ ಕೈ, ಅಲ್ಲೇ ಅದಾವ, ಸ್ವಲ್ಪ ಅಡ್ಡು ಬಿದ್ದು ಕೊಡು. ಆ ಬಾತಿರೋ ಏನ ಇದ್ದಂಗದಿ. ಅಯ್ಯಯ್ಯ, ಯಾರು ಕೆಲ್ಸಕ್ಕೆ ಇಟ್ಕೋಬೇಕಿಲ್ಲ? ಇಲ್ಲ ಅಂತಿಲ್ಲ.
ಅರೇ, ಅವ್ರು ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ? ಆ ನಮ್ಮ ಹತ್ರ ಚೌಳಿಕಾಯಿನೂ ಇದೆ, ಬೆಂಡಿಕಾಯಿನೂ ಇದೆ, ಆದ್ರೆ ಚೌಕಾಸಿ ಮಾಡೋ ಹಂಗಿಲ್ಲ ಅಷ್ಟೇ.
ಯಪ್ಪ, ಆಕಿ ಕಿವಿಡಿ ಅದ, ಆಕಿ ಕೂಟ ಮಾತು ಹಚ್ಚಿದ್ರೆ ನಿನ್ ವ್ಯಾಪಾರ ಆಗುದಿಲ್ಲ. ನಾವು ತಗೋಬೇಕ ಬೇಡ ಆಟ ಹೇಳು.
ತಗೊಳ್ಳಿ ಮತ್ತೆ, ಏನ್ ಬೇಕು ನಿಮ್ಗೆ? ಪುದೀನ ಕೊತ್ತಂಬರಿ ಅಲ್ವಾ? ಹಾ, ತಗೊಳ್ಳಿ, ಅಲ್ಲೇ ಇದೆ, ತಗೊಂಬಿಡಿ. ಹತ್ತು ರೂಪಾಯಿಗೆ ಒಂದು ಅಂದ್ರೆ ಎಷ್ಟು ತಗೋತೀರಾ?
ಎರಡು ಎರಡು ಕೊಡಿ, ನಿಮ್ದು ಹೆಣ ತಗೊಳ್ಳಿ.
ಹೆಣಾನ ಅಂದ್ರೆ ನಾವ್ಯಾಕೆ ಹೆಣ ತಗೋಬೇಕು?
ಯಪ್ಪ, ನಿಮ್ಗೆಲ್ಲ ಹೇಳೋದ ಆಗೋದು. ಹೆಣ ಅಂದ್ರ ಹಣ ಹಣ ಎಷ್ಟು ಹೇಳೋದಕ್ಕ?
ಇಪ್ಪತ್ತು ರೂಪಾಯಿಗೆ ಒಂದು ಕಟ್ಟು ನೋಡಿ.
ಹದಿನೈದು ರೂಪಾಯಿಗೆ ಆದ್ರೆ ಕೊಡಿ. ಅದು ಎರಡು, ಇದು ಎರಡು, ಆಯ್ತಾ? ಇಲ್ಲಾಂದ್ರೆ ಬೇಡ.
ಆಯ್ತು ತಗೊಳ್ಳಿ. ಮತ್ತೆ ಏನು ಕೊಡಬೇಕು ಗೀತಂದು ಅಕ್ಕ, ಕಮಲಂದು ಅಕ್ಕ?
ನಂಗೊಂದು ಹೂಕೋಸು ಕೊಡಪ್ಪ, ಮತ್ತೆ ಕ್ಯಾರೆಟು, ಬೀನ್ಸು, ಬೀಟ್ರೂಟು ಎಲ್ಲ ಕೊಡು. ಮತ್ತೆ ಕೊತ್ತಂಬರಿ ಕರಿಬೇವನ್ನು ಕೊಟ್ಬಿಡಪ್ಪ. ಎಲ್ಲ ಏಟಾತ ಹೇಳು. ನನಗೆ ಬದ್ನಿಕಾಯಿ ಎಲ್ಲ ಕೊಡಪ್ಪ. ಮತ್ತು ಇದೈತೆ ನಿನ್ನ ಕಡೆ ಮೊಸರು ಮೆಣಸಿನ್ಕಾಯಿ ಅದಾವೇನು? ಇದ್ರೆ ಅದು ಒಂದು ಅರ್ಧ ಕಿಲೋ ಹಾಕ್ಬಿಡಪ್ಪ. ಈಗ ಬಿಸಿಲು ಬೀಳಾಕ್ ಕುಂತೈತಿ, ಈಗ ಒಣಗಿಸಿಟ್ರೆ ಹಬ್ಬ ಹರಿದಿನಕ್ಕೆ ಬರ್ತಾವು.
ಮತ್ತೆ ನಿಮ್ಗೆ ಏನು ಬೇಕು? ಅದು ತಲೆ ಮೇಲೆ ಸೀರೆ ಹಾಕೊಂಡಿದ್ದೀರಲ್ಲ ನೀವು.
ನಾನು ನಿನ್ ತಲೆ ಮೇಲೆ ಕೈ ಇಟ್ಟು ಮಾತಾಡ್ಬೇಕಾ? ಎದಕ್ಕ? ಯಾಕ ಮೈಯಾಗ ಹೆಂಗೈತೆ ಬಾಡೆ ಊರ್ಜಿಟ್ಟ್ಯಾ? ನಾ ಯಾಕೆ ನಿನ್ ತಲೆ ಮೇಲೆ ಕೈ ಇಡ್ಬೇಕು? ಅಯ್ಯಯ್ಯ, ಬೇಕಂದ್ರೆ ತಗೋತೀವಿ, ಬ್ಯಾಡಂದ್ರೆ ಬಿಡ್ತೀವಿ ಬಿಡು. ಅಯ್ಯಯ್ಯ, ನಿಂದು ಬಾರಿ ಯಾಕೆ ಬಿಡ್ತಿಂದಿ?
ನಾನು ಯಾವಾಗ ಹಾಗೆ ಅಂದೆ? ನಾ ಅಂದಿಲ್ಲ ಬಿಡಿ ಹಾಗೆ.
ಬಾಡ್ಯ, ನನಗ ಹಂದೆ ಅಂತಿ? ನೀ ಹಂದಿ, ನಿಮ್ಮಪ್ಪ ಹಂದಿ, ನಿಮ್ಮ ಅಜ್ಜ ಹಂದಿ. ಅಯ್ಯ, ನಿನ್ನ ಬಾಯಾಗ ನನ್ನ ಮುಳ್ಳು ಮುರಿಲಿ, ನೀನು ಬರಬಾರ್ದು ಬಂದು ನೆಗೆದು ಬಿದ್ದು ನೆಲ್ಲಿಕಾಯಿ ಆಗ. ಲೇ ಬಾಯ್ ಮುಚ್ಚನ ಲೇ ಈಗೀಗ. ರೀ ಬೀಗ್ರ, ಅವ್ರೇನು ಹಂಗ ಅನ್ನ ಕುಂತಿಲ್ರಿ, ನೀವು ಸುಮ್ಮನಿರ್ರಿ. ಏ ಯಪ್ಪ, ನೀನ ಲಘು ಲಘು ಕೊಟ್ಟು ಬಿಡು, ಇಲ್ಲಾಂದ್ರೆ ನಿನ್ ತಲಿ ಕೆಡಿಸಿ ಮೊಸರು ಗಡಿಗೆ ಮಾಡ್ತಾಳ ಆಕಿ. ಕೊಡು ಕೊಡು, ಲಘುನ ಕೊಡು.
ಆಯ್ತು ಬಿಡಿ, ಅವ್ರಿಗೆ ಏನು ಅನ್ನೋಕೆ ಹೋಗುದಿಲ್ಲ, ಅವ್ರು ಏನು ತಗೊಳ್ಳೋಕ್ಕೂ ಬಂದಿಲ್ಲ ಅನ್ಸುತ್ತೆ.
ಹಾ, ಸುಮ್ ಸುಮ್ನೆ ನಂಗ್ ನೋಡಿ ನಿಂಗ್ ನಗು ಬರುತ್ತಾ? ಯಪ್ಪ ಮುಲ್ಲ, ನಂಗ್ ಮದುವೆ ಆಗೈತಿ. ನನ್ನಂತ ಚಂದುಳ್ಳಿ ಚೆಲುವಿ ಮೇಲೆ ನೀ ಕಣ್ಣು ಹಾಕಕ್ ಹೋಗ್ಬೇಡ, ನಿನ್ ಕಣ್ಣು ಶೇದ್ಲಿ. ನೋಡ ಕಮಲಕ್ಕ, ಈಕೇನೋ ಚಂದುಳ್ಳಿ ಚೆಲುವೆ ಅಂತ ನೋಡಿಕಿ. ಯಪ್ಪ, ನಿನಗೆ ಯಾಕೆ ಬೇಕಾಕಿ ಕೂಟ ಮಾತಾಡೋದು? ಸುಮ್ಮನೆ ಕಟ್ಟಿ ಕೊಡು, ಏಟಾತಂತ ಹೇಳ ತಗೋ, ನಂಗೆ ಬಿಟ್ಟು ಬಿಡು. ಹಲ್ ತಕ್ಕೊಂಡು ನಿಂತು ಬಿಟ್ಟಲ್ಲೇ, ರೊಕ್ಕ ಕೊಡು ಅವ್ರಿಗೆ ಮೊದ್ಲ. ಊರು ಪಾತಿ ಪಾತಿ, ರೊಕ್ಕ ಕೊಡು.
ಹಾ ಕೊಡಿ ಕೊಡಿ, ಬೇಗ ತಗೊಳ್ಳಿ, ನಿಮ್ದು ಮಾಲು ತಗೊಳ್ಳಿ ತಗೊಳ್ಳಿ.
ಏನ ಥೂ ಅಂತ ಉಗುಳಾಕ್ ಕುಂತೀಯ ನೀ ನನಗ? ನೀನ್ ಯಾರು ಮುಲ್ಲ ನನಗ್ ಥೂ ಅಂತ ಉಗುಳಾಕ? ಅಯ್ಯ, ನಿನ್ನ ಕಣ್ಣ ನಿನ್ನ ಬಾಯಿ ಶೇದ. ನಾವ್ ಬರ್ತೀವಿ ತಗೋ, ಇಲ್ಲೇ ನಿಂತ್ರ ನಿನ್ಗ ಸಾಯ್ಸೇ ಬಿಡ್ತಾಳ ಆಕಿ. ತಡಿ ತಡಿ, ನಾವ್ ಹೊಕ್ಕೀವಿ, ಎಲ್ಲ ಚೀಲ ಕೊಡು.